Hello, good morning everyone, welcome back to my new vlog. ಇವತ್ತು ಫ್ರೈಡೇ ಆಗಿರೋದ್ರಿಂದ ನಾನು ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಎಲ್ಲ ಮುಗಿಸಿ ಪೂಜೆ ಮಾಡಬೇಕು ಅಂತ ಹೂಗೆ ವೆಯ್ಟ್ ಮಾಡ್ತಿದ್ದೀವಿ. ಬಟ್ ಹೂವು ಬಂದೇ ಇಲ್ಲ. ಸೊ ಅದಕ್ಕೆ ಹೆಂಗಿದ್ರು ಇವತ್ತು ಎಲೆಕ್ಷನ್ ಅಲ್ವಾ, ಹಂಗೆ ಓಟ್ ಹಾಕಿ ಹಂಗೆ ಹೂವು ತಗೊಬರೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಸಂಜು ಕೂಡ ಬಂದಿದ್ದಾನೆ ಓಟ್ ಹಾಕೋಕ್ಕೆ. ಬಟ್ ಅವನು ಇವತ್ತು ಬೆಳಗ್ಗೆ ಬಂದಿರೋದು. ಅವನು ಓಟಿರೋದು ಹಂಪಾಪುರದಲ್ಲಿ, ನನ್ನ ಓಟಿರೋದು ಕೆ ಆರ್ ನಗರಲ್ಲಿ. ನಾನಿನ್ನೂ ಹಂಪಾಪುರಕ್ಕೆ ಮಾಡಿಸ್ಕೊಂಡಿಲ್ಲ, ಕೆ ಆರ್ ನಗರದಲ್ಲಿ ಇರಲಿ, ಏನು ಅಕ್ಕಪಕ್ಕ ಊರಲ್ವಾ ಅಂತ ಅಂದ್ಕೊಂಡು ನಾನು ಇನ್ನೂ ಮಾಡಿಸಿಲ್ಲ. ಸೊ ನಾನಿವಾಗ ಕೆ ಆರ್ ನಗರದಲ್ಲಿ ಹಾಕ್ತಿದ್ದೀನಿ. ನಂದಿದು ಐದನೇ ಓಟು, ನಾನು ಆಲ್ರೆಡಿ ಆವಾಗಲಿಂದನೂ ಹಾಕ್ತಾಯಿದ್ದೀನಿ. ಬಟ್ ಸಂಜುದಿದು ಫಸ್ಟ್ ಓಟು. ಅದೇನೋ ಓಟು ಲಿಸ್ಟ್ ಹುಡುಕ್ತಾ ಇದ್ದೀನಿ ಅಂತಂದ, ಏನೋ ಗೊತ್ತಿಲ್ಲ. ಬಟ್ ನಮ್ಮದೆಲ್ಲ ಬಂದೈತಪ್ಪ, ನಾನು ಹೋಗಿ ಇವಾಗ ಓಟ್ ಹಾಕ್ಬಿಟ್ಟು. ಆ್ಯಂಡ್ ಇನ್ನೊಂದೇನೆಂದರೆ, ನಿಮ್ಮ ಮತ ನಿಮ್ಮ ಹಕ್ಕು, ಯೋಚನೆ ಮಾಡಿ ಹಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾರು ಕೂಡ ಓಟ್ ಹಾಕ್ತಾ ಇರಬೇಡಿ, ಹೋಗಿ ಓಟ್ ಹಾಕಿ. ಯಾಕಂದರೆ ಒಂದು ಓಟಿಂದ ಒಬ್ಬರು ಭವಿಷ್ಯನೇ ಬದಲಾಗುತ್ತೆ. ಅವ್ರ ಭವಿಷ್ಯ ಮಾತ್ರ ಅಲ್ಲ, ನಮ್ಮ ದೇಶದ ಭವಿಷ್ಯನೂ ಕೂಡ ಬದಲಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಟ್ ಹಾಕೋಕೆ ಹೋಗಬೇಕು, ಬನ್ನಿ ಹೋಗೋಣ.
ನಾನು ನಮ್ಮಮ್ಮ ಇವಾಗ ಓಟ್ ಹಾಕಕ್ಕೆ ಹೋಗ್ತಾ ಇದ್ದೀವಿ. ನಮ್ಮದು ಲೀಸ್ಟ್ ಇರೋದು ವಾಸವಿ ಸ್ಕೂಲಲ್ಲಿ. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಯಾವಾಗ್ಲೂ ನಮ್ಮದು ಲೀಸ್ಟು ವಾಸವಿಲೇ ಇರುತ್ತೆ. ಬಿ ವಿ ಎಮ್ಮಲ್ಲಿ ಹಾಕೋರು ಬಿ ವಿ ಎಮ್ಮಲ್ಲಿ ಹಾಕ್ಬೋದು, ಬಟ್ ನಮ್ಮ ಬಿ ವಿ ಎಮ್ಮಲ್ಲಿ ಲೀಸ್ಟ್ ಇಲ್ಲ. ಸೊ ಹಾಗಾಗಿ ನಾವು ವಾಸವಿಗೆ ಹೋಗ್ತಾ ಇದ್ದೀವಿ. ನಂದು, ನಮ್ಮ ಅಮ್ಮಂದು, ನಮ್ಮ ಅಣ್ಣಂದು ಒಂದೇ ಕಡೆ ಯಾವಾಗಲೂ ಲೀಸ್ಟ್ ಇರೋದು. ಸೊ ಹಾಗಾಗಿ ಬೆಸ್ಟೇ ನಮಗೆ ಹೇಳ್ಬೇಕಂತಂದರೆ. ನಾವು ಬೆಳಿಗ್ಗೆನೇ ಹೋಗಿರೋದ್ರಿಂದ ಜನ ಅಷ್ಟಿಲ್ಲ, ಜನ ಕಮ್ಮಿನೇ ಇದ್ದಾರೆ.
ಗೈಸ್, ಏನು ಗೊತ್ತಾ, ಆಧಾರ್ ಕಾರ್ಡು ಐಡೆಂಟಿ ಕಾರ್ಡ್ ಎರಡರಲ್ಲಿ ಯಾವ್ದಾದ್ರು ಒಂದು ತೊಗೊಬರ್ಬೇಕು. ಬಟ್ ನಾವು ಯಾರೂ ತಂದಿಲ್ಲ, ನಮ್ಮ ಅಮ್ಮನೂ ತಂದಿಲ್ಲ, ನಾನು ತಂದಿರಲಿಲ್ಲ. ಅದಕ್ಕೆ ಈಗ ನಮ್ಮಮ್ಮ ಮತ್ತೆ ತಗೊಬರೋಣ ಅಂತ ಹೋಯ್ತವ್ರೆ. ಆದರೆ ನಾನೇನಂದರೆ ಆಧಾರ್ ಕಾರ್ಡ್ ಯಾವಾಗಲೂ ನಂದಿದು ಫೋನಿಂದನೇ ಇರುತ್ತೆ. ನಾನು ಈಚೆ ಬಂದು ಆಮೇಲೆ ನೋಡ್ಕೊಂಡು ಹೋಗಿ ನಾನೇನೋ ಓಟ್ ಹಾಕ್ತೆ ನೋಡಿ. ನಮ್ಮಮ್ಮ ಅವ್ರ ಪಾಪ ಮತ್ತೆ ವಾಪಸ್ ಹೋಯ್ತವ್ರೆ. ಇವಾಗ ಹೋಗಿ ಆಧಾರ್ ಕಾರ್ಡ್ ಇಲ್ಲ ಅಂದರೆ ಐಡೆಂಟಿ ಕಾರ್ಡ್ ಎತ್ಕೊಂಡು ಮತ್ತೆ ಬರಬೇಕು. ಕರ್ಮ. ಗೈಸ್, ಸಿಕ್ಕಾಪಟ್ಟೆ ಬಿಸಿಲು. ನಾವು ಇವಾಗ ಜಸ್ಟು ಮನೆಗೆ ಬಂದು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾವು ಮೈಸೂರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಅದು ಕ್ಯಾನ್ಸಲ್ ಆಯಿತು. ಯಾಕಂದರೆ ಸಂಜೆ ಸಿಕ್ಕಾಪಟ್ಟೆ ಬಿಸಿಲು ಅಂತ ಅಂದ್ಬಿಟ್ಟು ಊಟ ಮಾಡ್ಬಿಟ್ಟು ಮಲ್ಕೊಬಿಟ್ಟವನೆ. ಸೊ ಹಾಗಾಗಿ ನಾವು ನಾಳೆ ಬೆಳಗ್ಗೆ ಹೋಗ್ತಾ ಇದೀವಿ. ಬೆಳಿಗ್ಗೆ ಹೋದ್ರೇ ನಮ್ಮ ಕೆಲಸ ಎಲ್ಲ ಆಗೋದು. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬೆಳಗ್ಗೆ ಬೇಗ ಎದ್ದು ಹೋದರೆ ನಮ್ಮ ಸಂಜೆವರೆಗೂ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಬರ್ಬೋದು. ಸೊ ಹಾಗಾಗಿ ಆ್ಯಂಡ್ ನಾನು ಇವತ್ತು ಒಂದು ಐದು ಗಂಟೆ ನಾಲ್ಕು ಗಂಟೆ ನನಗೆ ಕಪ್ಡಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಪ್ಡಿಗೆ ಆಲ್ರೆಡಿ ಹೋಗಿರೋದು ಬ್ಲಾಗ್ ಬಂದಿದೆ. ಬಟ್ ಇವಾಗ ನಾನು ಇವತ್ತು ಫ್ರೈಡೇ ಅಲ್ವಾ, ಮಾದಪ್ಪನ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡೆ. ಮಾದಪ್ಪನ ದೇವಸ್ಥಾನಕ್ಕೆ ಇಷ್ಟೊತ್ತಲ್ಲಿ ಕ್ಲೋಸ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಕಪಡಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜು ಮಲ್ಲಿಗೆ ಎದ್ದು ಕಾಲ್ ಮಾಡಿದ್ಮೇಲೆ ಕಪಡಿಗೆ ಹೋಗ್ತೀವಿ. ಕಪಡಿಗೆ ಹೋಗ್ಬೇಕಾದ್ರೆ ತೋರಿಸ್ತೀನಿ. ರೆಡಿ ಆಗಿದ್ದೀನಿ ಇವಾಗ ಹೋಗೋಕ್ಕೆ. ಸಂಜು ಬರ್ತಾನೆ ಹೋಗೋದೆ. ಅವನು ರೆಡಿಯಾಗಿ ಬರ್ತಾ ಇದ್ದಾನಂತೆ ಆನ್ the way. And ಇನ್ನೊಂದು, ನನ್ನ ಫ್ರೆಂಡ್ ಸೋನುಗೆ ಗರ್ಲ್ ಬೇಬಿ ಆಗಿದೆ. ಅದಕ್ಕೆ ಗರ್ಲ್ ಬೇಬಿಗೆ ಡಿ ಅಕ್ಷರದಿಂದ ಹೆಸರಿಡಬೇಕು ಅಂತ ಕೊಟ್ಟಿದ್ದಾರಂತೆ. ಡಿ ಇಂದ ಯಾವ ಸಿಗುತ್ತೆ ಅದೇ ಡಿ ಡಿಂಪನ ಅಲ್ಲಿ. ಅದಕ್ಕೆ ನಾನು ಡಿಂಪನ ಅಂತ ಹೇಳಿದೆ. ಅವಳು ಕೂಡ ಡಿಂಪನ ಅಂತಲೇ ಚಾಯ್ಸ್ ಮಾಡಿದ್ದಾಳಂತೆ. ಅದಕ್ಕೆ ಅವಳು ನಿಮ್ಮ ವ್ಯೂವರ್ಸ್ ಕೇಳು ನೋಡೋಣ, ಕಮೆಂಟ್ ಮಾಡ್ಬೋದು ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಗರ್ಲ್ ಬೇಬಿ ಆಗಿದೆ, ಡಿ ಇಂದ ನಿಮಗೆ ಯಾವ ಹೆಸರು ಗೊತ್ತಿದೆ ಅದನ್ನು ಹೇಳಿ. ನಾವು ಅದರಲ್ಲಿ ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಚೂಸ್ ಮಾಡ್ಕೊಂಡಿರ್ತೀವಿ. ಪ್ಲೀಸ್ ಮಿಸ್ ಮಾಡದೆ ಕಮೆಂಟ್ ಮಾಡಿ ಡಿ ಅಕ್ಷರದಿಂದ.
ಇವಾಗ ಟೈಮ್ ಬಂದು ಐದು ಗಂಟೆ. ಹರ್ಷಿ ಕೂಡ ಇಲ್ಲಿ ನಮ್ಮನೆ ಹತ್ರನೇ ಕಾಳಕಾದೇವಿ ಇದೆ, ಅಲ್ಲಿ ಅವಳು ಏನೋ ಪೂಜೆ ಮಾಡಿಸ್ತಿದ್ಲು. ಸೊ ಹಾಗಾಗಿ ಬಾ ಅಂತ ಹೇಳಿದ್ಲು. ನೋಡೋಣ, ಅಲ್ಲೆಲ್ಲ ಮುಗಿಸ್ಕೊಂಡು ಬೇಗ ಬಂದೆ ಅಂತಂದರೆ ಅಲ್ಲಿಗೂ ಕೂಡ ಹೋಗ್ತೀನಿ. ನಾನು ಮುಂಚೆ ಎಲ್ಲ ಹೋಗ್ತಿದ್ದೆ ಅಲ್ಲಿ ಅಲ್ಲಿ ನಂದು ಕೂಡ ಹರಕೆ ಇದೆ, ಮುಂಚೆ ಎಲ್ಲ ಹೋಗ್ತಿದ್ದೆ. ಇವಾಗ ಹೋಗೋದು ರೀಸೆಂಟಾಗಿ ಇವಾಗ ಬಿಟ್ಬಿಟ್ಟಿದ್ದೀನಿ. ಏನಾದರೂ ನಾನು ಬೇಗ ಬಂದೆ ಅಂದರೆ ಮಿಸ್ ಮಾಡದೆ ಹೋಗ್ತೀನಿ. ಆಮೇಲೆ ನಾನು ಸಂಜೆಗೆ ನೈಲ್ ಪಾಲಿಶ್ ಕೂಡ ಥರ ಕೇಳಿದ್ದೆ, ನೈಲ್ ಪಾಲಿಶ್ ಮತ್ತು ಸ್ವಲ್ಪ ಬಟ್ಟೆ. ನೈಲ್ ಪಾಲಿಶ್ ತಂದಿದ್ದಾನೋ ಏನೋ ಗೊತ್ತಿಲ್ಲ, ಯಾಕಂದರೆ ನಾನು ನೈಲ್ ಪಾಲಿಶ್ ನಾನು ಯಾವಾಗಲೂ ನಾನು ಕ್ಯಾರಿ ಮಾಡ್ತೀನಿ, ನೈಲ್ ಪಾಲಿಶ್ ಮತ್ತು ವಾಟರ್ ಬಾಟಲು. ನೈಲ್ ಪಾಲಿಶ್ ನೇ ಏನಪ್ಪ ಇವಳು ನೈಲ್ ಪಾಲಿಶ್ ಕ್ಯಾರಿ ಮಾಡ್ತಾಳ ಅಂತ ನಿಮ್ಗೆ ಅನ್ನಿಸ್ಬೋದು, ಬಟ್ ನಾನು ಸೀರಿಯಸ್ಲಿ ನೈಲ್ ಪಾಲಿಶ್ ಇಲ್ಲದೆ ನಾನು ಇರಲ್ಲ. ಎಲ್ಲಾದರೂ ಹೋದರೆ ನೈಲ್ ಪಾಲಿಶ್ ಇಲ್ಲದೆ ಅಂತಂದರೆ ನನ್ನ ನೈಲಲ್ಲಿ ನೈಲ್ ಪಾಲಿಶ್ ಇಲ್ಲದೆ ನಾನು ಇರಲ್ಲ. ಯಾಕಂತಂದರೆ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರಿಂದ ಹಿಡಿದು ಇಲ್ಲಿವರೆಗೂ ಕೂಡ ನಾನು ನೈಲೇ ಕಟ್ ಮಾಡಲ್ಲ. ಸ್ಕೂಲ್ಗಳಲ್ಲಿ ನೈಲ್ಸ್ನ ಬಿಡೋಂಗಿಲ್ಲ, ಸೊ ಹಾಗಾಗಿ ಕಟ್ ಮಾಡ್ತಿದ್ದೆ. ಬಟ್ ಕಾಲೇಜಲ್ಲಿ ಅಂದರೆ ನೈಲ್ಸ್ ಬಿಡ್ಬೋದಿತ್ತಲ್ಲ, ನಾನು ಕಟ್ ಮಾಡೇ ಇಲ್ಲ ಇಲ್ಲಿವರೆಗೂ. ನನ್ನ ನನ್ನ ನೈಲ್ಸ್ಗೆ ನಾನು ನೈಲ್ ಕಟ್ಟರೆ ಸೋಕ್ಸಿಲ್ಲ ಹೇಳಬೇಕಂತಂದರೆ. ಮತ್ತೆ ನೋಡ್ತಾ ಇರ್ಬೋದು ನೀವು, ನನಗೆ ತುಂಬ ಚೆನ್ನಾಗಿ ನೈಲ್ಸ್ ಬೆಳೆಯುತ್ತೆ. ಬೆಳೀಲಿಲ್ಲ ಅಂತಂದರೂ ನಾನು ಏನೋ ಕೆಲಸ ಮಾಡ್ಬೇಕಾದ್ರೆ ಅದು ಮುರಿದೋದ್ರೆ ಮುರಿದೋದಂಗೆ ಹೊರ್ತು ನಾನಂತೂ ಕಟ್ ಮಾಡಲ್ಲ. ಟೂ ಡೇಸ್ಗೆ ಒನ್ ಟೈಮು ಇಲ್ಲ ತ್ರೀ ಡೇಸ್ಗೆ ಒನ್ ಟೈಮು ನಾನು ನೈಲ್ ಪಾಲಿಷ್ನ ಚೇಂಜ್ ಮಾಡ್ತಾನೆ ಇರ್ತೀನಿ. ಈಗ ಇಲ್ಲಿಗೆ ಬಂದಮೇಲೆ ಇಲ್ಲಿಗೂ ತಂದಿದ್ದೆ, ಬಟ್ ನಮ್ಮ ಖುಷಿ ಹರ್ಷಿಕೆಲ್ಲ ಹಾಳು ಮಾಡಿಬಿಟ್ಟವ್ರೆ. ಸೊ ಹಾಗಾಗಿ ನಾನು ಸಂಜೆಗೆ ಹೇಳಿದ್ದೆ, ಬುಕ್ ಮಾಡಿದ್ದೆ ನಾನು, ಅದಕ್ಕೆ ಸಂಜೆಗೆ ತರಿಸ್ತಾ ಇದ್ದೀನಿ. ಅದು ಚೆನ್ನಾಗೈತೆ, ಬಟ್ ಅದು ಬೆಂಗಳೂರಲ್ಲಿ ಮಾತ್ರ ಬುಕ್ ಮಾಡೋಕ್ಕಾಗೋದು, ಅಂದರೆ ಬೆಂಗಳೂರು ಮಾಲಲ್ಲಿ ತರಿಸ್ಕೊಳ್ಳೋಕೆ ಆಗೋದು. ಅದು ತುಂಬ ಚೆನ್ನಾಗೈತೆ ನೈಲ್ ಪಾಲಿಶು, ಅದಕ್ಕೆ ತರಿಸ್ತಾ ಇದ್ದೀನಿ ಇವಾಗ ನಾನು. ಅವ್ನು ತಂದಮೇಲೆ ಹಾಕೋಬೇಕು, ಇಲ್ಲ ಅಂತಂದರೆ ನೈಲ್ಸ್ ಎಲ್ಲ ಮುರಿದೋಗ್ಬಿಡುತ್ತೆ. ನಂಗೆ ಸೀರಿಯಸ್ಲಿ ನೈಲ್ಸ್ ಏನಾದರೂ ಕಟ್ಟಾದ್ರೆ ನಂಗೆ ನಿಜವಾಗ್ಲೂ ಅಳುನೇ ಬಂದುಬಿಡುತ್ತೆ. ಅದಕ್ಕೆ ನಾನು ಅದನ್ನು ತರಿಸ್ಕೊತಿದ್ದೀನಿ ಕಟ್ಟಾಗೋಕ್ಕೂ ಮುಂಚೆ, ಕಟ್ಟಾಗಬಾರ್ದು ಅಂತ. ನೋಡೋಣ, ತಂದವನು ಏನಾಯ್ತೋ ಗೊತ್ತಿಲ್ಲ, ನೋಡೋಣ ಬಂದಮೇಲೆ ಗೊತ್ತಾಗುತ್ತೆ ತಂದಿರ್ತಾನೋ ಇಲ್ವೋ ಅಂತ ನೋಡಬೇಕು.
ಸಂಜುನು ನನ್ನ ಜೊತೆ ಸೇರಿ ಸೇರಿ ತುಂಬ ಚೆನ್ನಾಗಿ ವ್ಲಾಗಲ್ಲಿ ಮಾತಾಡೋದನ್ನ ಕಲ್ತ್ಕೊಬಿಟ್ಟಿದ್ದಾನೆ. ಹೇಳಬೇಕಂತಂದರೆ ಅವ್ನು ತುಂಬ ಚೆನ್ನಾಗಿ ಮಾತಾಡಿದ್ದ ಆ್ಯಕ್ಚುಲಿ. ಬಟ್ ನಾನೇನಂತಂದರೆ ಇದು ವೆಹಿಕಲ್ಸ್ದು ಸೌಂಡ್ ಅಂತ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅವ್ನು ಏನು ಹೇಳ್ತಿದ್ದ ಅಂತಂದರೆ, ತುಂಬ ದಿನ ಆಯಿತು ಇವಳನ್ನ ನೋಡಿ ನಾನು, ಟೆನ್ ಡೇಸ್ ಮೇಲಾಯಿತು, ಏನೋ ಒಂಥರ ಫೀಲು ತುಂಬ ದಿನ ಆದಮೇಲೆ ನೋಡಿದ್ಮೇಲೆ ಅಂತ ಹೇಳ್ತಾ ಇದ್ದ.
ಸಹನಾ ಫೋನ್ ಮಾಡಿದ್ಲು ಬಾ ಮನೆಗೆ ಅಂತ. ಅದಕ್ಕೆ ನಾವೀಗ ಕಬಡ್ಡಿಗೆ ಹೋಗಿ ಬರೀ ಕರ್ಪೂರ ಹಸ್ಕೊಂಡು ಕೈ ಮುಕ್ಕೊಂಡು ಬಂದ್ಬಿಟ್ಟಿದೀವಲ್ಲ, ಹೋಗ್ತೀವಿ ಅಂತ ಹೇಳಿದ್ವಲ್ಲ, ಯಾಕೆ ವಾಪಸ್ ಹೋಗ್ಬೇಕು ಅಂತ ಹೋಗ್ತಾ ಇದೀವಿ ಅಷ್ಟೇ. ಹೋಗಿ ಕೈ ಮುಕ್ಕೊಂಡು ಇಲ್ಲೇ ಅಲ್ವಾ ಚುಂಚನಕಟ್ಟೆ ಅವ್ರ ಮನೆ, ಲೊಕೇಶನ್ ಕಳ್ಸಿದಾಳೆ, ಹೋಗ್ಬೇಕು ಇವಾಗ ಅವ್ರ ಮನೆಗೆ. ನಾನು ಜನನೇ ಇರಲ್ಲ ಅನ್ಕೊಂಡಿದ್ದೆ, ಬಟ್ ಪರವಾಗಿಲ್ಲ ಜನ ಇದ್ದಾರೆ. ನಾನು ಅಲ್ಲಿಂದ ಬರ್ಬೇಕಾದ್ರೆ ಜನನೇ ಇಲ್ಲ, ಬೇಡ ಹೋಗ್ಬಿಡೋಣ ನಡಿ ಹೋಗ್ಬಿಡೋಣ ನಡಿ ಅಂತ ಇದೆ, ಬಟ್ ಪರವಾಗಿಲ್ಲ ಜನ ಇದ್ದಾರೆ. ಫ್ರೈಡೇ ಅಲ್ವಾ ಇರ್ತಾರೆ, ಆದ್ರೆ ನಾನು ಹಂಗೆ ಅನ್ಕೊಂಡಿದ್ದೆ ಇರಲ್ಲ ಅಂತ. ನಮ್ಮ ಮಮ್ಮಿನೂ ಕೂಡ ಯಾರು ಇರಲ್ಲ ಅಂತ ಹೇಳ್ತಾ ಇದ್ರು. ಹಾಂ, ಹೋಗ್ಬೇಕು ಅಂತ ಅನ್ಕೊಂಡ್ಮೇಲೆ ಹೋಗ್ಬೇಕಲ್ವಾ, ಅದಕ್ಕೆ ಬಂದು ನೋಡಿ ಜನನೇ ಇಲ್ಲ, ಎಷ್ಟು ಪ್ರಶಾಂತವಾಗಿದೆ. ಬಾರೋ.
ದೇವಸ್ಥಾನ ಓಪನ್ ಇದೆಯೋ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ ಓಪನ್ ಇದೆಯಾ ಏನು ಅಂತ. I think ಇರಲ್ಲ ಅನ್ಕೋತೀನಿ, ನೋಡೋಣ. ನೋಡಿ ಏನೋ ಓಪನ್ ಇಲ್ಲ, ಫುಲ್ ಖಾಲಿ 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 ಖಾಲಿ. ಆಲ್ರೆಡಿ ನೀವೆಲ್ಲ ನೋಡಿದ್ದೀರಾ, ಒಂದು ಸಲ ತೋರಿಸಿದ್ದೀನಿ. ಬಟ್ ಅವಾಗ ಸ್ವಲ್ಪನಾದರೂ ಜನ ಇದ್ದರು, ಇವಾಗ ಫುಲ್ ಖಾಲಿ ಖಾಲಿ. ಕ್ಲೋಸ್ ಗಾಯ್ಸ್, ಓಪನ್ ಇಲ್ಲ. ನೋಡಿ ಇಲ್ಲೂ ಕೂಡ ಓಪನ್ ಇಲ್ಲ, ಇಲ್ಲೂ ಕ್ಲೋಸ್ ಆಗಿದೆ. ಬೆಳಿಗ್ಗೆನೇ ನಾವು ಬೇಗನೆ ಬಂದಿದ್ರೆ ಓಪನ್ ಇರ್ತಿತ್ತು, ಬಟ್ ನಾವು ಲೇಟಾಗಿ ಬಂದಿರೋದ್ರಿಂದ ಕ್ಲೋಸ್ ಆಗಿಬಿಟ್ಟಿದೆ. ಬಟ್ ಆದರೂ ಪರವಾಗಿಲ್ಲ, ವಿಶಾಲವಾಗಿದೆ. ನಾವೇ ಈಚೆ ಕರ್ಪೂರ ಹಸ್ಕೊಂಡು ಕೈ ಮುಕ್ಕೊಂಡು ಹೋಗ್ತಾ ಇದ್ದೀವಿ, ಯಾಕಂದರೆ ಪೂಜೆ ಮಾಡೋರು ಯಾರೂ ಇಲ್ವಲ್ಲ. ನಾವು ಪೂಜೆ ಮಾಡ್ಸೋಕ್ಕೂ ಇಲ್ಲಿ ಏನೂ ಇಲ್ಲ. ಈ ಟೈಮಲ್ಲಿ ಬಂದಿರೋದ್ರಿಂದ ಪೂಜೆ ಏನೂ ಮಾಡಿಸ್ತಾ ಇಲ್ಲ. ನಾವು ಬೆಳಗ್ಗೆನೇ ಬರಬೇಕಿತ್ತು, ಬಂದಿಲ್ಲ, ಬರೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾವೇನೇ ಕ ಈಚೆ ಕರ್ಪೂರ ಹಸ್ಕೊಂಡು ಹೋಗ್ತಾ ಇದ್ದೀವಿ. ಓಟ್ ಹಾಕ್ತಾ
ಓಟ್ ಹಾಕ್ತೀನಿ ನಾನು. ನನ್ನ ಅಧಿಕಾರ
ಗೈಸ್? ಇವ್ನಿಗೆ ಇವಾಗ ಇಪ್ಪತ್ನಾಲ್ಕು ವರ್ಷ ಗೈಸ್.
ನನ್ನ ಅಧಿಕಾರ ನಾನು ಕೆಲಸ ಮಾತಾಡ್ತೀನಿ.
ಇಪ್ಪತ್ನಾಲ್ಕು ವರ್ಷದಲ್ಲಿ ಇದು ಇದು ಫಸ್ಟ್ ಟೈಮ್ ಓಟ್ ಹಾಕ್ತಾ ಇರೋದು ಇವನು. ನನಗೆ ಹದಿನೆಂಟು ವರ್ಷಕ್ಕೆ ಮಾಡಿಸ್ಬಿಟ್ರು, ಹದಿನೆಂಟು ವರ್ಷ ತುಂಬ್ತಿದ್ದಂಗೆ. ಇವ್ನಿಗೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತು, ಏಯ್ ನಾಲ್ಕು ನಾಲ್ಕು ಎರಡು ಆರು, ಆರು ವರ್ಷ ಆದಮೇಲೆ ಓಟ್ ಹಾಕೋನೆ. ಹಾಂ, ಆರು ವರ್ಷದ ಗಂಟೆ ಅನ್ಯಾಯವಾಗಿ ಓಟ್ನೆಲ್ಲ ವೇಸ್ಟ್ ಮಾಡೋನೆ. ಆರು ವರ್ಷದಿಂದ ಅವನು ಇವನ ಐಡೆಂಟಿ ಕಾರ್ಡ್ನೇ ಮಾಡಿಸಿಲ್ಲ.
ನಾವು ಸ್ವಲ್ಪ ತುಂಬ ಬ್ಯುಸಿ ಇದ್ದೋ ಕೆಲಸದಿಂದ.
ತುಂಬ ಬ್ಯುಸಿ ಅಲ್ಲ ಗೈಸ್, ಇವನೇನೋ ಬ್ಯುಸಿ ಇದ್ದ, ಮತ್ತು ಇವ್ರ ಮನೆಯವರೆಲ್ಲ ಬ್ಯುಸಿ ಇದ್ರಾ? ಮಾಡಿಸ್ಬೇಕಿತ್ತು ತಾನೇ. ಅದನ್ನ ಮಾಡ್ಸೋಕ್ಕೆ ಯಾರು ಬೇಕಾಗಿಲ್ಲ, ನಾವೇ ಮಾಡಿಸ್ಬೋದು. ಇವನಿಗೂ ನಾನೊಬ್ಬಳೇ ಹೋಗಿ ಮಾಡಿಸಿದ್ದು ಫಸ್ಟ್ ಓಟು, ಅದು ನನ್ನಿಂದ ಹಾಕಿರೋದು. All credit goes to me.
ಆಯಿತು, ಎಲ್ಲ ಕ್ರೆಡಿಟ್ ನೀನೇ ತಗೋ.
ಹ್ಞೂ ನನಗೇನೆ ಗೈಸ್. ಫೈನಲಿ ಓಟು. ಇವಾಗ ನಾವು ಸಹನ ಲೊಕೇಶನ್ ಕಳಿಸಿದ್ದಾಳೆ, ಅದನ್ನು ಚೆಕ್ ಮಾಡ್ಕೊಂಡು ಅವ್ರ ಮನೆಗೆ ಹೋಗ್ತೀವಿ ಗೈಸ್.
ಅಲ್ಲಿಗೆ ಹೋಗೋಕ್ಕಾಗಲ್ಲ ಈಗ.
ನಾವೀಗ ಬೇಕ್ರಿಲಿ ಏನಾದ್ರು ತೊಗೊಳ್ಳೋಣ ಅಂತ ಬಂದ್ವಿ, ಬಟ್ ನಂಗೆ ರೂಟೇ ಗೊತ್ತಾಯ್ತಿಲ್ಲ. ಅವಳು ಲೊಕೇಶನ್ ಕಳಿಸಿದ್ದಾಳೆ, ಅದು ಲೊಕೇಶನ್ ಸರಿಯಾಗಿ ಆನ್ ಆಗ್ತಾಯಿಲ್ಲ. ಅದಕ್ಕೆ ಅಲ್ಲಿ ಯಾವುದೋ ಬ್ಯಾಂಕ್ ಅಪೋಸಿಟ್ ಬಂದು ಕಾಲ್ ಮಾಡು ಅಂತ ಹೇಳೋಳೆ. ನೋಡೋಣ, ಬ್ಯಾಂಕ್ ಹತ್ರ ಹೋಗಿ ಕಾಲ್ ಮಾಡ್ತೀನಿ. ಅವ್ರಿಗೆ ಏನಾದ್ರು ತಗೊಳ್ಳೋಣ ಅಂತ ಬಂದು ನಾವೇ ತಿಂತಾ ಇದ್ದೀವಿ ವಯಸ್ಸನ್ನ. ಸಂಜುನು ಕೂಡ ಕಾಣಿಸ್ತಾನೆ ಇಲ್ಲ, ಅಲ್ಲಿ ಬೆಳಕು ಫುಲ್ ಕತ್ಲೆ ಆಗ್ಬಿಟ್ಟೈತೆ.
ನಾವು ಮಳೆ ಬರುತ್ತೆ ಅಂತ ಅಂದ್ಬಿಟ್ಟು ವಾಪಸ್ ಹೊಂಟೋಗ್ಬಿಡೋಣ ಅನ್ಕೊಂಡು ಆಮೇಲೆ ಇಷ್ಟು ದೂರ ಬಂದು ಏನಕ್ಕೆ ವಾಪಸ್ ಹೋಗೋದು ಅಂತ ಹೋಗ್ತಾ ಇದೀವಿ.
ಗೈಸ್, ನಾನು ಇದೇ ಫಸ್ಟು ಟೈಮು ಸಹ ನನ್ನ ಮನೆಗೆ ಹೋಗ್ತಾ ಇರೋದು. ಅವಳು ಒಳಗವಳೆ, ನೋಡೋಣ ಇರಿ. ಶುಶ್.
ಅಯ್ಯೋ, ಅದೇನು ತಿಂತಿದ್ದು?
ಅವಳು ವೀಡಿಯೋ ಮಾಡ್ತಿದ್ದೀನಿ ಅಂದ್ಬಿಟ್ಟು ಮುಖ ಮುಚ್ಕೋತಾಳೆ. ಅವಳು ಬೈತಾ ಇದ್ಲು ನನಗೆ, ವೀಡಿಯೋ ಅಂತೂ ಮಾಡಬೇಡ ನೀನು, ಮಾಡಿದ್ರು ಹಾಕಬೇಡ, ಹಾಕಿದ್ರೆ ಮಾತ್ರ ಸರಿ ಬರಲ್ಲ ಅಂದ್ಕೊಂಡು ಅದಕ್ಕೆ ನಾನು ಚೊಂಬಿಡ್ಕೊಂಡವಳೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ರೇಗ್ಸಾಕ್ಬಿಟ್ಟೆ ಗೈಸ್.
ವಾವ್. ಹ್ಮ್ ಹ್ಮ್ ಬೇಡವಂತೆ, ಊಟನೇ ಮಾಡಲ್ವಂತೆ.
ಅದೆಂತ ಓಡ್ಬರ್ತದೆ.
ನಾನು ಸಂಜು ಇದೇ ಫಸ್ಟ್ ಟೈಮ್ ಹೋಗಿರೋದಲ್ವ, ಅವಳಂತೂ ಊಟ ಮಾಡಿಸ್ದೆ ಕಳಿಸ್ತಾನೆ ಇಲ್ಲ. ಫುಲ್ಲು ಫೋರ್ಸ್ ಅಂದರೆ ಫೋರ್ಸು, ಊಟ ಮಾಡಲೇಬೇಕು ಹೋಗಲೇಬಾರ್ದು ಅಂತ. ಅವಳು ಅಷ್ಟೇ, ಅಣ್ಣನೂ ಅಷ್ಟೇ. ಅವಳು ನಾನ್ ವೆಜ್ ಮಾಡಿದ್ಲಿ ಫ್ರೈಡೇ ಅಂದ್ಬಿಟ್ಟು ನಾನು ತಿನ್ನಲಿಲ್ಲ. ಅವ್ರ ಅಮ್ಮ ಅಂತೂ, ಅಮ್ಮ ಅಂದರೆ ಅವ್ರ ಅತ್ತೆ, ಅವರಂತೂ ಮೊಸರನ್ನನಾರು ತಿನ್ನವ, ತುಪ್ಪನಾರು ತಿನ್ನವ, ಹಂಗೆ ಅಂತೂ ಹೋಗಲೇಬೇಡ, ಅಯ್ಯೋ ಸ್ವಲ್ಪನಾದರೂ ಹಾಕೊಡೆ ಹಾಕೊಡೆ, ಮೊಸರನ್ನನಾದರೂ ಹಾಕೊಡೆ ಅಂದ್ಕೊಂಡು ತುಂಬ ಫೋರ್ಸ್ ಮಾಡಿದ್ರು. ನಾನು ಇಲ್ಲ ಅಮ್ಮ, ಇನ್ನೊಂದು ಸಲ ಬರ್ತೀನಿ ಬಿಡಿ, ಇವತ್ತು ಶುಕ್ರವಾರ ನಾನು ತಿನ್ನಲ್ಲ ಅಂತ ಹೇಳಿದೆ.
ಇಲ್ಲಿ ನಾನು ಸೊಸೆ ಮುದ್ದು ಏನು ಮಾಡ್ತಾವಳೆ ಅಂತ. ಏನು ಮಾಡ್ತಿದ್ದೀವಾ? ಹ್ಞೂ, ಏನದು ಏನದು ಯಾರದು? ಪಾಪ ಪಾಪ ಯಾರು ಪಾಪ? ಪಾಪ ಪಾಪ ಜಶು ಅಲ್ಲೋಡು ಅಣ್ಣ, ನಿಶು ಅಣ್ಣ, ನಿಶು ಅಣ್ಣ ಅನ್ನು, ನಿಶು ಅಣ್ಣ ಕೂಗು, ನಿಶು ಅಣ್ಣ ಕೂಗು. ಆ ತಿತ್ತಿ ತಿಪ್ಪಿತ್ತಿತ್ತೆ ಹಂಗಂದ್ರೆ ಕೈಸಿಗೆ ನಾವು ಹೊರಟೋ ಫೈನಲಿ ಸಹನ ಮನೆಯಿಂದ. ಆ ಆಯ್ ಮಾಡು, ಆಯ್ ಬೇರೆ ಮಾಡ್ಬಿಟ್ಲು.
ನಾನಂತೂ ಸಹನನ ಮನೆಗೆ ಹೋಗಿ ತುಂಬ ಖುಷಿ ಆಯಿತು. ಸಹನಂಗೂ ಅಷ್ಟೇ ಫಸ್ಟ್ ಟೈಮ್ ಹೋಗಿದ್ದಲ್ವ, ಅವಳು ತುಂಬ ಖುಷಿ ಪಟ್ಲು, ತುಂಬ ಎಕ್ಸೈಟ್ ಕೂಡ ಆದ್ಲು. ಅವ್ರ ಮನೇಲೆಲ್ಲ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನನ್ನನ್ನು, ನಂಗೆ ಪರ್ಸ್ನಲಿ ಖುಷಿ ಆಯಿತು. ಆ್ಯಂಡ್ ಜಶು ನಾವು ಏನು ಹೇಳ್ತೀವಿ ಅದನ್ನೆಲ್ಲ ಕೇಳ್ತಾ ಇದ್ಲು. ಜಶುನು ಕೂಡ ಹೋದ ತಕ್ಷಣ ಸ್ವಲ್ಪ ಹತ್ಲು, ಆಮೇಲೆ ಅವಳೇ ಸರಿ ಹೋದ್ಲು, ಆಮೇಲೆ ಆಮೇಲೆ ಹೊಂದ್ಕೊಂಡ್ಲು. ಹೇಳಿದ ಮಾತನ್ನೆಲ್ಲ ಕೇಳ್ತಾ ಇದ್ಲು ಜಶು. ನಾನಿವಾಗ ಸಹನ ಅವ್ರ ಮನೆಯಿಂದ ಹೊರಡ್ತಾ ಇದ್ದೀನಿ, ಅಂದರೆ ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನಾನು ನಮ್ಮಮ್ಮ ಮನೆಯಿಂದನೇ ಅಲ್ವಾ ಸಹನನ ಮನೆಗೆ ಹೋಗಿದ್ದು. ಸೊ ನಮ್ಮಮ್ಮ ಮನೆಗೆ ಹೋಗಿ ನಮ್ಮಮ್ಮಂಗೆ ಹೇಳಿ ನಾನು ಹಂಪಾಪುರಕ್ಕೆ ಹೊರಡ್ತಾ ಇದ್ದೀನಿ. ಇವಾಗ ನಾನು ಫೈನಲಿ ಹಂಪಾಪುರಕ್ಕೆ ಬಂದೆ. ನಾನು ಸಂಜೆಗೆ ಹೇಳಿದ್ನಲ್ಲ ನಾನು ನೈಲ್ ಪಾಲಿಶ್ ತೊಗೋಬಾ ಅಂತ, ಸೊ ತಂದಿದ್ದಾನೆ. ನಾನಂತೂ ಫುಲ್ ಖುಷು. ನಾನಂತೂ ಮನೆಗೆ ಹೋಗ್ತಿದ್ದಂಗೆ ಫಸ್ಟ್ ಹಾಕ್ಕೊಂಡಿದ್ದೆ ನೈಲ್ ಪಾಲಿಶು, ಬೇರೆ ಏನು ಕೆಲಸನೂ ನಾನು ಮಾಡಲಿಲ್ಲ. ಸೊ ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Love you all, bye.